Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಸುಲಭ ವಿಧಾನದಲ್ಲೇ ನಿಮಗೆ ಆಶ್ಚರ್ಯ ಪಡುವಂಥ ಇಷ್ಟೊಂದು ಸಮಸ್ಯೆಗಳಿದ್ದರೂ ಕೂಡ ಇಷ್ಟು ಬೇಗ ನಿವಾರಣೆ ಆಯಿತಾ? ಹೌದು, ಆ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ ನಮ್ಮ ಮನೆಯಲ್ಲಿ ದಟ್ಟ ದಾರಿದ್ರ್ಯ ಕೂಡಿದೆ. ಏನಪ್ಪ, ಏನು ದುಡಿದ್ರು, ಎಷ್ಟು ಮಾಡಿದ್ರು ಏನೋ ಸಮಸ್ಯೆಗಳೇ ಬಗೆಹರಿತಾ ಇಲ್ಲ, ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿ ಇರ್ತೀವ, ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ, ನಮಗಿಂತನೂ ಕಡಿಮೆ ಸಂಬಳ ಆದರೂ ಕೂಡ ಎಷ್ಟು ಚೆನ್ನಾಗಿ ಅವ್ರ ಜೀವನವನ್ನು ನಡೆಸ್ತಾ ಇದ್ದಾರೆ, ನಾವು ಯಾಕೆ ನೆಮ್ಮದಿ ಇಲ್ಲ ಅಂತಂದ್ಬಿಟ್ಟು ನಾವು ಇನ್ನೊಬ್ಬರನ್ನ ನೋಡ್ತಾ ಹೇಳ್ಕೊಳ್ತೀವಿ ಅನಿಸುತ್ತೆ. ಇದು ನಿಜ ಕೂಡ. ಕೆಲವೊಂದು ನಾವು ನೋಡಬಹುದು, ನಮ್ಮ ಪ್ರಕೃತಿಯಲ್ಲಿ ಎಷ್ಟೊಂದು ವಿಸ್ಮಯಗಳಿದೆ, ಎಷ್ಟೊಂದು ಶಕ್ತಿದಾಯಕವಾಗಿ ಪರಿಹಾರಗಳಿದೆ ಅಂತ ಹೇಳಿದ್ರೆ ಅವುಗಳನ್ನು ನಾವು ಪೂರ್ತಿಯಾಗಿ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ನಮಗೆ ದೋಷಗಳನ್ನು ನಿವಾರಣೆ ಮಾಡುವಂಥ ವಸ್ತು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಬೆಲ್ಲ. ಯಾಕಂದರೆ ಎಷ್ಟೊಂದು ನಮಗೆ ಈ ರಾಹುಕೇತು ದೋಷ ಇದೆ, ನಮಗೆ ಶನಿ ದೋಷ ಇದೆ, ಈ ದೋಷಗಳಿದೆ, ಆ ದೋಷಗಳಿದೆ, ಏನಪ್ಪ ಕುಜ ದೋಷ ಇದೆ, ಇವುಗಳನ್ನು ನಾವು ಶಾಂತಿ ಮಾಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅವುಗಳಿಗೆ ದುಡ್ಡು ಖರ್ಚಾಗುತ್ತೆ, ಈ ಥರ ನಾವು ಮಾತಾಡ್ತೀವಿ ನೋಡಿ. ಆ ದೋಷಗಳನ್ನು ನಿವಾರಣೆ ಮಾಡುವಂಥ ವಸ್ತು ಬೆಲ್ಲ. ಹೌದು, ನೀವು ಕೇಳಿದ್ದು ನಿಜಾನೇ. ಬೆಲ್ಲಕ್ಕೆ ಇಷ್ಟೊಂದು ಶಕ್ತಿ ಇದೆ ಅಂದರೆ ಪರಿಶುದ್ಧವಾದಂಥ ಪದಾರ್ಥಗಳಲ್ಲಿ ಇದು ಬಹಳ ಮುಖ್ಯವಾಗಿರುತ್ತೆ. ದೇವಾನುದೇವತೆಗಳಿಗೆ ನಾವು ಪ್ರಸಾದ ನೈವೇದ್ಯವಾಗಿ ಇಡೋದಕ್ಕೆ ಇದನ್ನು ಬಳಸ್ತೀವಿ, ದೀಪಕ್ಕೆ ಹಾಕ್ತೀವಿ. ಅಷ್ಟೊಂದು ಪರಿಶುದ್ಧವಾಗಿರುವಂಥದ್ದು ಬೆಲ್ಲ, ಸಿಹಿ, ಸುಮಧುರ, ಇದೆಲ್ಲವೂ ನಾವು ಇಷ್ಟಪಡುವಂಥದ್ದು. ಏಕೆಂದರೆ ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ಯಾವಾಗಲೂ ಚೆನ್ನಾಗಿರಬೇಕು. ಕಷ್ಟ ಅನ್ನುವಂಥದ್ದು ಸಹಜ, ಆದರೆ ಬರುವಂಥ ಕಷ್ಟವನ್ನು ಮೆಟ್ಟಿ ಮುಂದೆ ಹೋಗುವಂಥ ಆತ್ಮಸ್ಥೈರ್ಯ, ನಂಬಿಕೆ ದೃಢವಾದಂಥದ್ದು ನಮಗೆಲ್ಲವೂ ಸಿಗಬೇಕು. ನಾವು ಕೂಡ ಎಲ್ಲರ ಸಮನಾಗಿ ಮನೆ ಕಟ್ಟಬೇಕು, ಭೂಮಿ ತಗೊಳ್ಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಈ ಥರ ಚೆನ್ನಾಗಿ ಆಗಬೇಕು ಅಂತ ನಾವು ಬಯಸ್ತಾ ಇರ್ತೀವಿ ನೋಡಿ. ಅವ್ರಿಗೆ ಸೂಕ್ತವಾಗಿರುವಂಥ ಪರಿಹಾರ ಸಾಕಷ್ಟು ಜನಕ್ಕೆ ಈಗಿನ ಒಂದು ಕಾಲಮಾನದಲ್ಲಿ ಮಿಡ್ಲ್ ಕ್ಲಾಸಲ್ಲಿರುವಂಥವರು ತುಂಬ ಕಷ್ಟ. ಏಕೆಂದರೆ ಗೋಲ್ಡನ್ನು ತಗೊಳ್ಬೇಕು ಅಂದರೆ ಎಷ್ಟೊಂದು ದುಡ್ಡನ್ನು ನಾವು ಸೇವ್ ಮಾಡಬೇಕು. ಆ ಸೇವ್ ಮಾಡಿಟ್ಟರೂ ಕೂಡ ಅದು ಮತ್ತಿನ್ನೇನೋ ಸಮಸ್ಯೆ ಬಂದುಬಿಟ್ಟಿದೆ. ಈ ಥರ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಒಡವೆಗಳನ್ನು ಮಾಡಿಸ್ಕೊಳ್ಬೇಕು, ಮನೆಯನ್ನು ಕಟ್ಟಬೇಕು, ಮಕ್ಕಳಿಗೂ ನಾವು ಒಡವೆ ಇಟ್ಟಿರಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಆದರೆ ಕನಸು ಪಟ್ಟರೆ ನಮಗೆಲ್ಲವೂ ಸಿಗೋದಿಲ್ಲ. ಅದಕ್ಕೆ ಬೇಕಾಗಿರುವಂಥ ಪರಿಹಾರಗಳು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಬೇಕಾದಂಥ ತಯಾರಿ ಕೂಡ ನಮ್ಮ ಜೀವನದಲ್ಲಿ ನಡ್ಕೊಳ್ಬೇಕು, ಪ್ಲ್ಯಾನ್ ಮಾಡಬೇಕು. ಎಲ್ಲದಕ್ಕೂ ಕೂಡ ದೇವರ ಅನುಗ್ರಹ ಅನ್ನೋದು ಕೂಡ ಸಿಗಬೇಕು. ಇದನ್ನು ಭಾನುವಾರ ಸಂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಭಾನುವಾರ ನಮಗೆ ವಾರ ತಿಥಿಗಳಲ್ಲಿ ತುಂಬ ಶಕ್ತಿ ಇರುವಂಥ ದಿನ. ಒಂದು ಅಮಾವಾಸ್ಯೆಗೆ ಈಕ್ವಲ್ ಡೇ ಅಂತ ಹೇಳಬಹುದು, ಸಮನಾದಂಥ ದಿನ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರಕೃತಿಯಲ್ಲಿ ನಮಗೆ ಯಾವಾಗಲೂ ಅಷ್ಟೇ ನಾವು ತೇಜಸ್ಸಾಗಿ ಇರಬೇಕು, ನಮ್ಮ ಕಾಯಿಲೆಗಳು ದೂರ ಆಗಬೇಕು, ಆರೋಗ್ಯವಂತರಾಗಿರಬೇಕು, ಚರ್ಮದ ಕಾಯಿಲೆಗಳು ಇರಬಾರ್ದು, ಧೈರ್ಯ ಬರಬೇಕು, ಹಾಗೆ ಹುಮ್ಮಸ್ಸು ಬರಬೇಕು ಜೀವನದಲ್ಲಿ ಪ್ರತಿಯೊಂದು ಮಾಡೋದಕ್ಕೂ ಕೂಡ ಅಂತ ನಾವು ಬಯಸ್ತಾ ಇರ್ತೀವಿ. ರವಿವಾರ ಅಂತ ಹೇಳಿದ್ರೆ ನಾವು ಸೂರ್ಯ ಭಗವಾನನ ದಿನ. ಸೂರ್ಯ ಭಗವಂತನು ಕಣ್ಣಿಗೆ ಕಾಣಿಸುವಂಥ ಭಗವಂತನು, ಅದಕ್ಕೋಸ್ಕರ ನಮಸ್ಕಾರ ಪ್ರಿಯ. ಸೂರ್ಯನ ಒಂದು ದಿನ ಭಾನುವಾರಕ್ಕೋಸ್ಕರ ಎಷ್ಟೋ ಜನ ಕಾದ್ಕೊಂಡಿರ್ತಾರೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಭಾನುವಾರದ ದಿನ ಎಲ್ಲರೂ ಕೂಡ ಸೂರ್ಯ ಭಗವಾನನಿಗೆ ನಮಸ್ಕಾರ ಮಾಡಿ ಅರ್ಘ್ಯವನ್ನು ಬಿಡಿ. ಎಲ್ಲ ರೀತಿಯ ಧೈರ್ಯ, ಹುಮ್ಮಸ್ಸು, ತೇಜಸ್ಸು, ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಇದನ್ನು ದೊಡ್ಡೋರು ಮಾಡ್ತಾಯಿದ್ರೆ ಚಿಕ್ಕ ಮಕ್ಕಳು ನೋಡಿ ಕಲಿತಾರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ನಾವು ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ಸಮರ್ಪಿಸುವುದು ಎಷ್ಟು ಸುಲಭವಾಗಿರುತ್ತೆ. ಆದರೂ ಅದರ ಜೊತೆ ನಮ್ಮ ಇಚ್ಛೆಗಳನ್ನು ನೆರವೇರಿಸ್ಕೊಡ್ತಾನೆ ಸ್ನೇಹಿತರೆ ಭಗವಂತನು. ಈ ಭಾನುವಾರ ಅಷ್ಟೊಂದು ಶಕ್ತಿ ಇರೋದ್ರಿಂದ ನೀವು ಬೆಲ್ಲದ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಬೆಲ್ಲವನ್ನು ಯಾವ ರೀತಿ ತಗೊಂಡು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ನಾನು ತಿಳಿಸ್ತೀನಿ. ನಮಗೆ ಇದಕ್ಕೆ ಬೇಕಾಗಿರುವಂಥದ್ದು ಸ್ವಲ್ಪ ಒಂದು ನಿಮ್ಮ ಹತ್ರ ಜಾಗರಿ ಕ್ಯೂಬ್ಸ್, ಬೆಲ್ಲದ ಅಚ್ಚುಗಳು ಅಥವಾ ಬೆಲ್ಲದ ತುಂಡು ಚಿಕ್ಕ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ತಗೊಳ್ಬಹುದು. 5 ತಗೊಳ್ಳಿ. ಹಾಗೂ ಇದಕ್ಕೆ ಕೆಂಪು ಹೂವುಗಳೇನಾದರೂ ಇದ್ದರೆ, ಗುಲಾಬಿ ಅಥವಾ ದಾಸವಾಳದ ಹೂವುಗಳು ಇದ್ದುಬಿಟ್ರೆ ಮಾತ್ರ ಮಿರಾಕಲ್ ಅಂತಲೇ ಹೇಳಬಹುದು. ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರೆ ನಿಮಗೆ ಯಾವುದು ಅವೈಲಬಲ್ ಇರುತ್ತೋ, ನಿಮ್ಮ ಹತ್ರ ಯಾವ ಹೂವು ಇರುತ್ತೋ ಅದನ್ನೇ ತಗೊಳ್ಬಹುದು. ಇದೇ ತಗೊಳ್ಬೇಕು ಅಂತ ಏನೂ ಇಲ್ಲ.
ಈ ಗುಲಾಬಿ ಅಥವಾ ಕೆಂಪು ಕಲ್ಲರಲ್ಲಿರುವಂಥದ್ದು ಬಹಳ ಮುಖ್ಯವಾಗಿರುತ್ತೆ ನಿಜ. ಆದರೆ ಅದು ಇಲ್ಲ ಅಂತ ಹೇಳಿದ್ರೆ ನೀವು ಹಳದಿ ಕಲ್ಲರಲ್ಲಿರುವಂಥ ಹೂಗಳನ್ನು ಕೂಡ ತಗೊಳ್ಬಹುದು, ತೊಂದರೆ ಇಲ್ಲ. ಈ ಪರಿಹಾರಕ್ಕಾಗಿ ನೀವು ಸಂಜೆ ಸೂರ್ಯ ಮುಳುಗಿದ ಮೇಲೆ ಮಾಡಿಕೊಳ್ಳುವಂಥ ಪರಿಹಾರಗಳು ಆಗಿರುತ್ತೆ. ಈ ಪರಿಹಾರಗಳನ್ನು ಯಾವಾಗಲೂ ಒಂದು ನಂಬಿಕೆಯಿಂದ ನೀವು ಮಾಡಿಕೊಳ್ಬೇಕು. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಟನ್ನು ತಗೊಳ್ಳಿ. ಪ್ಲೇಟನ್ನು ತಗೊಂಡು ಅದ್ರ ಮೇಲೆ ಅಚ್ಚು ಬೆಲ್ಲ ಇದ್ದರೂ, ಕ್ಯೂಬ್ಸ್ ಇದ್ದರೂ, ತುಂಡು ಬೆಲ್ಲ ಇದ್ರೂ ಕೂಡ, ಉಂಡೆ ಬೆಲ್ಲ ಅದು ಪೀಸ್ ಪೀಸ್ ಮಾಡ್ಕೊಂಡಿದ್ದರೂ ಒಂದಿಷ್ಟಿಷ್ಟಾದರೂ ಇಡಬೇಕು. ಅದ್ರ ಮೇಲೆ ನೀವು ಈ ಹೂವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಇದನ್ನು ಮತ್ತೆ ಸೋಮವಾರದ ದಿನ ಸ್ನೇಹಿತರೆ, ಎಲ್ಲಾದರೂ ಆಲಯಗಳು, ಶಿವಾಲಯ ಇದ್ದರೂ, ಯಾಕಂದರೆ ಸೋಮವಾರ ನಾವು ಕೊಡೋದ್ರಿಂದ ನಿರ್ಗತಿಕರಿಗೆ ಈ ಬೆಲ್ಲದ ಜೊತೆ ನೀವು ಸ್ವಲ್ಪ ನಿಮ್ಮ ಕೈಯಲ್ಲಿ ಎಷ್ಟು ಹಣ ಇರುತ್ತೋ, 2 ರೂಪಾಯಿ, 5 ರೂಪಾಯೋ, 10 ರೂಪಾಯೋ ಸೇರಿಸಿ ಕೊಡಬೇಕಾಗುತ್ತೆ. ಅದರ ಜೊತೆ ನಿಮಗೆ ಇನ್ನೂ ಶಕ್ತಿ ಇದೆ ಅಂತ ಹೇಳಿದ್ರೆ ರೇಷನ್ನು ನಾವು ಏನಾದರೂ ಕೊಡ್ತೀವಲ್ವ, ಗ್ರಾಸರೀಸು, ಆ ಥರ ಕೂಡ ಕೊಡಬಹುದು. ನೀವು ಪ್ಲೇಟಲ್ಲಿ 5 ತುಂಡುಗಳನ್ನು ಇಟ್ಟು ಬೆಲ್ಲವನ್ನು ಅದರ ಮೇಲೆ ಹೂವನ್ನು ಇಡಬೇಕು. 5 ಹೂವು, 5 ಬೆಲ್ಲಕ್ಕೆ, ಮತ್ತು 5 ಜನಕ್ಕೆ ಇದನ್ನು ಕೊಡುವಂಥದ್ದು ಗಮನದಲ್ಲಿ ಇಟ್ಕೊಳ್ಳಿ. ಈ ರೀತಿ 5 ಸಂಕಲ್ಪ ಮಾಡ್ಕೊಳ್ತೀರಾ, ಕೋರಿಕೆಗಳನ್ನು ಕೇಳ್ಕೊಂಡಿರ್ತೀರ. ಒಂದೊಂದು ತುಂಡು ಬೆಲ್ಲ ಇಡುವಾಗಲೂ ಕೂಡ ಒಂದೊಂದು ಹೂವನ್ನು ಇಡುತ್ತಾ ನಿಮ್ಮ ಸಂಕಲ್ಪ ಮಾಡಿಕೊಂಡು ಇದನ್ನು ಇಟ್ಬಿಡಬೇಕು ರಾತ್ರಿ ಪೂರ್ತಿ ದೇವ್ರ ಮನೆಯಲ್ಲಿ. ಮಾರನೆಯ ದಿನ ಅದನ್ನು ತಗೊಂಡೋಗಿ ಒಬ್ಬೊಬ್ರಿಗೂ ಒಂದೊಂದು ಕೊಡುತ್ತಾ ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೋ ಅದನ್ನು ಸೇರಿಸ್ಕೊಡ್ಬೇಕು. ಸುಮ್ಮನೆ ಬೆಲ್ಲ ಹಾಗೆ ತಗೊಳ್ಳೋದಿಲ್ಲ ತಗೊಳ್ಳುವಂಥವರು ಕೂಡ. ಅದಕ್ಕೋಸ್ಕರ ರೇಷನ್ ಕೊಡ್ತಿರೋ, ದುಡ್ಡು ಕೊಡ್ತಿರೋ ಸೇರಿಸಿ ಅದ್ರ ಜೊತೆ ಕೊಡಿ. ಈ ಥರ ನೀವೇನಾದರೂ ಮಾಡಿದ್ರೆ 5 ಕೋರಿಕೆಗಳು ಕೇಳ್ಕೊಂಡಿರ್ತೀರ ನೋಡಿ, ನಿಮಗೆ ನೆರವೇರುವಂಥ ಸೂಚನೆ ಸಿಗುತ್ತೆ. ಮಾಡ್ಕೊಳ್ಳಿ, ಒಂದಷ್ಟು ವಾರಗಳು ಈ ರೀತಿ ಮಾಡ್ಕೊಳ್ತಾ ಬನ್ನಿ. ತುಂಬ ಸುಲಭ ವಿಧಾನ, ಬೆಸ್ಟ್ ರಿಸಲ್ಟನ್ನು ಕೊಡುವಂಥದ್ದು. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಕೋರಿಕೆಗಳು ನೆರವೇರಲಿ ಭಗವಂತನಲ್ಲಿ ನಾನು ಕೂಡ ಕೇಳ್ಕೊಳ್ತೀನಿ. ಧನ್ಯವಾದಗಳು.